ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಆಗಿ, ASI ಆಗಿ, ಕೊನೆಗೆ PSI ಆಗಿ ತಮ್ಮದೇ ಆಗಿರ್ತಕ್ಕಂಥ ಪೊಲೀಸ್ ವೃತ್ತಿಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಿ ಆ ಮೂಲಕ ಸಮಾಜ ಸೇವೆ ಮಾಡತಕ್ಕಂಥ ಒಂದು ಒಳ್ಳೆಯ ನಡವಳಿಕೆ ಇಟ್ಟಿರ್ತಕ್ಕಂಥ ಆದರ್ಶ ಮಾನವೀಯತೆ ಗುಣಗಳು ಉಳ್ಳಂತ ಒಬ್ಬ ಸತ್ಪ್ರಜೆ, ಒಬ್ಬ ಸಂಭಾವಿತ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿ ಸಮಾಜ ಸೇವೆ.
ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ಆಗಿ ಸೇರ್ಲಿಕ್ಕೆ ಏನ್ ಕಾರಣ?
ನಾನು ಓದ್ತಾ ಇದ್ದಲ್ಲಿಗೆ ಪೊಲೀಸ್ ಆಗಬೇಕು ಅಂತ ನನ್ನ ಎದೆಯೊಳಗೆ ನಾಟ್ಕೊಂಡ್ಬಿಟ್ಟಿತ್ತು.
ನಮ್ಮ ಕಾಲದ ಪೊಲೀಸ್ ವ್ಯವಸ್ಥೆಯಲ್ಲಿ ಪವರ್ ಇತ್ತು.
ಅಂದ್ರೆ ಅವತ್ತಿನ ಪೊಲೀಸ್ ಗತ್ತಿಗೂ ಇವತ್ತಿನ ಪೊಲೀಸ್ ಗತ್ತಿಗೂ,
ಗೊತ್ತು, ಆವಾಗಿನ ಪವರು ಆವಾಗಿನ ಗಸ್ತಿಗೂ ಈಗ ಏನೂ ಇಲ್ಲ ಬಿಡಿ.
ನಮ್ಮ ಚಡ್ಡಿ ತೆಗೆಸಿ ಪ್ಯಾಂಟ್ ಹಾಕಿಸಿದ್ದು ವಾಟಾಳ್ ನಾಗರಾಜ್. ದೇಹ ದಂಡಿಸಲು ಯೋಗ, ವ್ಯಾಯಾಮ, ಏಕಾಗ್ರತೆ ಈ ಕಾಲಕ್ಕೆ ಬಹಳ ಮುಖ್ಯ.
ಬ್ರಹ್ಮಾನಂದ ಓಂಕಾರ.
ಬೆಂಗಳೂರಲ್ಲಿ ಸಾಮಾನ್ಯ ಪೊಲೀಸ್ writer ಆಗಿ ಕೊನೆಗೆ PSI ಆಗಿ ನಿವೃತ್ತಿಯಾದ Satya Rangaiah ಪೊಲೀಸ್ ಪದಕ ಸನ್ಮಾನ ಪಡೆದ ನಿಷ್ಠಾವಂತ ಪೊಲೀಸ್ ಅಧಿಕಾರಿ.
ನಿಮ್ಗೆ ಯಾಕೆ ಈ ಹುಚ್ಚು?
ಸಾರ್ವಜನಿಕರು ಒಳ್ಳೇದಾಗಬೇಕು.
ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಲ್ಲಿ ಕಾರ್ಯದರ್ಶಿಯಾಗಿ, ಗೌರವ ಅಧ್ಯಕ್ಷರಾಗಿ ಸಮಾಜ ಸೇವೆ.
ಆ ಸಂಘಟನೆ ಜೊತೆಗೆ ನಿಮ್ಮ ಚಟುವಟಿಕೆನ ಮಾಡ್ತಾ ಇದ್ದೀರಿ.
ಸೊ ಈಗ ಅವ್ರ ಜೊತೆಲಿ ನಾನು ಕೆಲಸ ಮಾಡ್ಕೊಂಡಿದ್ದೀನಿ ಸರ್.
ಯೋಗ, ಧ್ಯಾನ, ನಡಿಗೆ, ಈ ರೀತಿಯಾಗಿ ಜೀವನ ಸಾಗಿಸ್ತಾ ಇದ್ರಿ. ಅದ್ರ ಜೊತೆಗೆ ಸಮಾಜ ಸೇವೆ ಮಾಡಬೇಕು ಅಂತ ಇದ್ದೀರಿ, ನೊಂದವರಿಗೆ ಏನೋ ಒಂದು ಧ್ವನಿ ಆಗಬೇಕು ಅಂತ ನೀವು ಆಸೆ ಇಟ್ಕೊಂಡಿದ್ದೀರಿ.
ಮನೆಯಲ್ಲಿ ಕೂತ್ಕೊಂಡ್ರೆ ನಾವು ಎಲ್ಲೂ ಕಾಯಿಲೆ ಬರ್ತವೆ.
ನಿಮ್ಮ ಪೊಲೀಸ್ ವೃತ್ತಿಯ ಅನುಭವಕ್ಕೂ ಇವತ್ತಿನ ಪೊಲೀಸ್ ವೃತ್ತಿಯ ಒಂದು ವ್ಯವಸ್ಥೆಗೂ ಏನ್ ವ್ಯತ್ಯಾಸ ಕಂಡಿದೆ?
ಸುಮ್ಮನೆ ಅಲಿಗೇಷನ್ ಮಾಡ್ತಾರೆ.
ಇದು ನ್ಯೂಸ್ 81 ಕನ್ನಡ. ತಮಗೆ ಗೊತ್ತಿದೆ, ಪ್ರತಿ ಬಾರಿಯಂತೆ ಈ ಬಾರಿಯೂ ಸಹ ಸಾಧಕರ ಒಂದು ಪರಿಚಯ ಮಾಡ್ತಕ್ಕಂಥ ಸಾಧಕರ ಸಂಚಿಕೆಯನ್ನು ಈಗ ಆರಂಭ ಮಾಡ್ತಾ ಇದ್ದೀವಿ. ಕಳೆದ ಬಾರಿ ತಾವು ನೋಡಿದ್ದೀರಾ ಈ ಒಂದು ಸಾಧಕರ ಸಂಚಿಕೆ ಹೇಗೆ ಬರ್ತಾ ಇದೆ, ಯಾವ ಸಾಧಕರು ಬಂದಿದ್ರು ಅಂತ. ಆ ಒಂದು ಸಂಚಿಕೆಯಲ್ಲಿ ಮತ್ತೊಬ್ಬರು ಸೇರ್ಪಡೆ ಆಗ್ತಾ ಇದ್ದಾರೆ. ಅದು ನ್ಯೂಸ್ 81 ಕನ್ನಡ ವೀಕ್ಷಕರಿಗೋಸ್ಕರ ನಾವು ಕರೆಸಿದ್ದೇವೆ. ಅವರು ಸನ್ಮಾನ್ಯ ಸತ್ಯರಂಗಯ್ಯ ಅಂತ ಅವ್ರ ಹೆಸರು. ಸತ್ಯರಂಗಯ್ಯನವರು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ASI ಆಗಿ, ಕೊನೆಗೆ PSI ಆಗಿ ತಮ್ಮದೇ ಆಗಿರ್ತಕ್ಕಂಥ ಪೊಲೀಸ್ ವೃತ್ತಿಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಿ ಆ ಮೂಲಕ ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಒಳ್ಳೆಯ ನಡವಳಿಕೆ ಇಟ್ಕೊಂಡಿರ್ತಕ್ಕಂಥ ಆದರ್ಶ ಮಾನವೀಯತೆ ಗುಣಗಳು ಉಳ್ಳಂಥ ಒಬ್ಬ ಸತ್ಪ್ರಜೆ, ಒಬ್ಬ ಸಂಭಾವಿತ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವರೇ ನಿಮ್ಮೆದುರಿಗೆ ಇವತ್ತು ಪರಿಚಯ ಮಾಡಿಸ್ತಾ ಇದ್ವಿ. ಸನ್ಮಾನ್ಯ ಸತ್ಯರಂಗಯ್ಯನವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಮಸ್ಕಾರಗಳನ್ನು ಹೇಳ್ತಾ ಸ್ವಾಗತವನ್ನು ಮಾಡೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ ಸರ್.
ಸತ್ಯರಂಗಯ್ಯನವರೇ, ತಾವು ನಮಗೆ ಗೊತ್ತಿರೋ ಪ್ರಕಾರ ವಿಜಯನಗರದಲ್ಲಿ ವಾಸ ಮಾಡ್ತಾ ಇದ್ದೀರಾ.
ಹೌದು.
ನೀವು ದೂರದ ಸೋಲೂರು ಹೋಬಳಿ ಹೊಸಳ್ಳಿ ಗ್ರಾಮ, ಮಾಗಡಿ ತಾಲೂಕಿನ ರಾಮನಗರ ಜಿಲ್ಲೆಯವರು.
ಹೌದು.
ಅಂದರೆ ಹುಟ್ಟಿ ಬೆಳೆದಿದ್ದಾಗಿರ್ಬೋದು, ನಿಮ್ಮ ಬಾಲ್ಯದ ದಿನಗಳನ್ನು ಅಲ್ಲಿ ಕಳೆದಿದ್ದೀರಾ.
ಹೌದು.
ಬೆಂಗಳೂರಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಬಸವನಗುಡಿಯಲ್ಲಿ ಒಬ್ಬ ಕಾನ್ಸ್ಟೇಬಲ್ ಆಗಿ ತಮ್ಮ ವೃತ್ತಿನ ಆರಂಭ ಮಾಡ್ತಾ ಇದ್ದೀರಾ.
ಹೌದು.
ಅದರ ನಂತರ ನೀವು ಬ್ಯಾಟರಾಯನಪುರದಲ್ಲಿ PSI ಆಗಿ ನಿವೃತ್ತಿ ಆಗಿದ್ದೀರಾ. ಇದು ನಿಮ್ಮ ಪೊಲೀಸ್ ವೃತ್ತಿಯ ಬದುಕಿನ ಒಂದು ಸಣ್ಣ ದಾರಿ. ಪೊಲೀಸ್ ಅಧಿಕಾರಿಯಾಗಿ ನಿವೃತ್ತಿ ಆದಮೇಲೆ ಮತ್ತೊಂದು ರೀತಿಯ ಒಂದು ಜೀವನನ ಮಾಡ್ಕೊಂಡ್ಬಂದಿದ್ದೀರಾ. ಆ ಜೀವನನೂ ಒಂದು ಆದರ್ಶಮಯವಾಗಿದೆ ಅನ್ನೋದು ನಿಮ್ಮ ಹತ್ರ ಮಾತಾಡುವಾಗ ನಮಗೆ ಅರ್ಥ ಆಗ್ತಾ ಐತಿ. ಈ ವಿಚಾರವಾಗಿ ನಿಮ್ಮ ಹತ್ರ ನಾನು ಹಲವು ವಿಷಯಗಳನ್ನು ಕೇಳ್ತೀನಿ ಸರ್. ನೀವು ಒಬ್ಬ ಬಸವನಗುಡಿ ಪೊಲೀಸ್ ಠಾಣೆಯಲ್ಲಿ ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ಆಗಿ ಸೇರಲಿಕ್ಕೆ ಏನು ಕಾರಣ?
ನಾನು 1967ರಲ್ಲಿ ಬಸವನಗುಡಿ ಪೊಲೀಸ್ ಸ್ಟೇಷನ್ನಲ್ಲಿಗೆ ನಾನು ಜಾಯಿನ್ ಆದೆ. ಅಲ್ಲಿ ಒಂದು ವರ್ಷ ಕಾಲ ಕೆಲಸ ಮಾಡಿ ನನಗೆ ಹೋಗಿ ಬರೋಕ್ಕೆ ಭಾಳ ಅನಾನುಕೂಲ ಆದ್ದರಿಂದ ನನಗೆ ಅಲ್ಲಿಂದ ಫ್ರೇಜರ್ ಟೌನ್ಗೆ ವರ್ಗಾವಣೆ ಮಾಡಿದೆ. ವರ್ಗಾವಣೆಯಲ್ಲಿ ಆದರೆ 14 ವರ್ಷ ಕೆಲಸ ಮಾಡಿದೆ. ಪೊಲೀಸ್ ಸ್ಟೇಷನಲ್ಲಿ ರೈಟ್ರಾಗಿ ಕೆಲಸ ಮಾಡಿದೆ. ಅಲ್ಲಿಂದ ಕೆಲವು ಸೋಲದೇವನಹಳ್ಳಿ ಫ್ರೇಜರ್ ಟೌನಿಂದ KG ಹಳ್ಳಿಗೆ ಹೋದೆ. KG ಹಳ್ಳಿಯಿಂದ ಮಾಡಿ ರೋಡಿಗೆ ಬಂದೆ.
ಸತ್ಯರಂಗಯ್ಯನವರೇ, ನನ್ನ ಮಾತು ಏನಪ್ಪ ಅಂದರೆ, ನೀವು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕು, ಪೊಲೀಸ್ ವೃತ್ತಿ ಮಾಡಬೇಕು ಅಂತ ನಿಮಗೆ ಯಾಕೆ ಅನಿಸ್ತು?
ನಾನು ಮೊದಲಿಂದಲೂ ಪೊಲೀಸ್ ಆಗಿ ಸಾರ್ವಜನಿಕರಿಗೆ ನಾನು ಸಹಾಯ ಮಾಡಬೇಕು, ವೃತ್ತಿಯಲ್ಲಿ ಒಳ್ಳೆಯ ಕೆಲಸ ಮಾಡಬೇಕು ಅಂತ ಮೊದಲಿಂದಲೂ ನಾನು SLC ಓದ್ದಾಗಿಂದಲೂ ನನಗೆ ಪೊಲೀಸ್ ಸೇರಬೇಕು ಅನ್ನೋ ಒಂದು ಆಸೆ ಇತ್ತು.
ಅಂದರೆ ಇದು ನಿಮ್ಮ ತಂದೆ ತಾಯಿಯರ ಕನಸೋ, ನಿಮ್ಮ ಕನಸೋ, ಅಥವಾ ನಿಮ್ಮ ಬಂಧು ಬಳಗದ ಕನಸೋ?
ಅದು ನನ್ನ ಕನಸಾಗಿತ್ತು. ಎಲ್ಲರದಲ್ಲೂ ನಾನು ಪೊಲೀಸ್ ಆಗಬೇಕು, ಸಾರ್ವಜನಿಕ ಇದು ಆಗಬೇಕು ಅಂತ ನನಗೆ ಒಂದು ಹುಮ್ಮಸ್ಸಿತ್ತು.
ನಾನು ಓದ್ತಾ ಇದ್ದಲ್ಲಿಗೆ ಪೊಲೀಸ್ ಆಗಬೇಕು ಅಂತ ನನ್ನ ಎದೆಯೊಳಗೆ ನಾಟ್ಕೊಂಬಿಟ್ಟಿತ್ತು.
ಈಗ ನೀವೊಬ್ಬ ಕಾನ್ಸ್ಟೇಬಲ್ ಆಗಿ ನಿವೃತ್ತಿ ಆಗೋವರೆಗೂ ಈ ಪೊಲೀಸ್ ವೃತ್ತಿಯಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದೀರಿ ಸರ್?
ನಾನು 36 ವರ್ಷ ಕೆಲಸ ಮಾಡಿದ್ದೇನೆ.
36 ವರ್ಷ, ಅದು ಬೆಂಗಳೂರಿನಲ್ಲೇ ಕೆಲಸ ಮಾಡಿದ್ದೀರಿ.
ಹೌದೌದೌದು.
ಬೆಂಗಳೂರಿನಲ್ಲಿ ನೀವು ಕಂಡಂಗೆ ನೀವು ಹೇಳ್ತಾ ಇರೋದು ಯಾವ ಇಸ್ವಿಯಲ್ಲಿ ಆರಂಭ ಮಾಡಿದ್ರಿ ನೀವು?
1966ರಿಂದ 2002ರವರೆಗೂ ನಾನು ಬೆಂಗಳೂರು ನಗರದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದ್ದೇನೆ.
ಈಗ ನೀವು ಹೇಳಿದ ಪ್ರಕಾರ 1966ರಲ್ಲಿ ಬಸವನಗುಡಿಯಲ್ಲಿ ನೀವೊಬ್ಬ ಕಾನ್ಸ್ಟೇಬಲ್ ಆಗಿ ಪೊಲೀಸ್ ವೃತ್ತಿ ಆರಂಭ ಮಾಡಿದಾಗ ನೀವು ರಿಟೈರ್ಡ್ ಆಗೋ ಟೈಮಲ್ಲಿ 2002 ಅಂತ ಹೇಳ್ತೀರಿ.
ಹೌದು, ಹೌದು, ಹೌದು.
ಈ ಮಧ್ಯದಲ್ಲಿ ನಿಮ್ಮ ಪೊಲೀಸ್ ಒಂದು ಒಳಗಡೆ ಸ್ಟೇಷನ್ ಒಳಗಡೆಗೆ ಹೊರಗಡೆಗೆ ಹೆಂಗಿತ್ತು ಸರ್ ಅವತ್ತಿನ ವ್ಯವಸ್ಥೆ ಹೇಗಿತ್ತು?
ಯಾವ ವ್ಯವಸ್ಥೆ ಅಂದರೆ ಭಾಳ ಚೆನ್ನಾಗಿತ್ತು. ಅಧಿಕಾರಿಗಳು ಯಾರೇ ಸಾರ್ವಜನಿಕರು ಬಂದರಿಗೆ ಅವರಿಗೆ ಕುಂಡ್ರಿಸಿ ನಾನು ಗೌರವದಿಂದ ಕುಂಡ್ರಿಸಿ ಅವರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ನಾನು ಪೊಲೀಸ್ ಸ್ಟೇಷನ್ನಲ್ಲಿ ಇನ್ವೆಸ್ಟಿಗೇಷನ್ನು, ಪೊಲೀಸ್ ಸ್ಟೇಷನ್ ರೈಟ್ರಾಗಿ ಕೆಲಸ ಮಾಡಿದಾಗ ಜನಸಂದಣಿ ನಮಗೆ ಭಾಳ ಗೌರವದಿಂದ ಹೋದರೆ ನಮಗೆ ಕೆಲಸ ಆಗ್ತದಪ್ಪ ಅಂತ ಮಾಡ್ತಾಯಿದ್ರು.
ಅಂದ್ರೆ ನೀವು ಹೇಳೋದು ಸತ್ಯರಂಗಯ್ಯನವರು ಯಾವುದೇ ಪೊಲೀಸ್ ಸ್ಟೇಷನಲ್ಲಿದ್ದರು ಇವ್ರ ಹತ್ರ ಹೋದರೆ ಇವ್ರು ಒಳ್ಳೆ ರೈಟ್ರು, ಇವ್ರ ಹತ್ರ ಹೋದರೆ ನಮಗೆ ಪೊಲೀಸುಗಳಿಂದ ಒಳ್ಳೆ ನ್ಯಾಯ ಸಿಗುತ್ತೆ ಅಂತ ಅನ್ಯಾಯಕ್ಕೊಳಪಟ್ಟವರು ನಿಮ್ಮ ಹತ್ರ ಬರ್ತಾಯಿದ್ರು.
ಅದು ಕೆಲಸ ನ್ಯಾಯ ಸಿಗುತ್ತೆ ಬರ್ತಾಯಿದ್ರು.
ಸರ್, ನಿಮಗೆ ಗೊತ್ತಿದ್ದಂಗೆ ಸಾಮಾನ್ಯವಾಗಿ ಯಾವ್ಯಾವ ಜನ ಬರ್ತಾಯಿದ್ರು ಸರ್? ನೀವು ಸುಮ್ಮನೆ ಓವರ್ ಆಲ್ ಇಷ್ಟೊಂದು ಸ್ಟೇಷನಿಂದ ಸಣ್ಣದ ಒಂದು ಹೇಳಬೇಕು ಅಂದರೆ ಎಂತೆಂಥ ಜನ ಬರ್ತಿದ್ರು ನಿಮ್ಮ ಹತ್ರ?
ಏ ಸರ್, ಕೂಲಿ ಮಾಡೋದ್ರಿಂದ ಸಾಹುಕಾರವರೆಗೂ ಬರೋರು. ಏನೋ ಅವ್ರವ್ರ ಕಷ್ಟಕ್ಕೋಸ್ಕರ ಬರೋರು ಪೊಲೀಸ್ ಸ್ಟೇಷನ್ಗೆ. ಎಲ್ಲರೂ ಸುಮ್ಮ ಸುಮ್ಮನೆ ಯಾರೂ ಬರ್ತಿರಲಿಲ್ಲ. ಸಪೋಸ್ ಒಂದು ಫ್ಯಾಮ್ಲಿಗೆ ಆಗ್ಬೋದು, ಏನೋ ಸಹ ಅಕ್ಕಪಕ್ಕದ ನೈಬರ್ಸ್ಗಳು ಜಗಳ ಮಾಡ್ಕೊಂಬರೋರು. ಆವಾಗ ನಾವು ನಮಗಿಂತ ಮೇಲ್ ಅಧಿಕಾರಿಗಳ ಹತ್ರ ಬಂದಾಗ ಅವರು ನಾವೇ ಅವ್ರದ್ದು ಎರಡು ಪಾರ್ಟ್ನ ಖಂಡಿಸಿ ಸಮಾಧಾನ ಮಾಡಿ ಕಳಿಸ್ತಾಯಿದ್ದು.
ನೀವು ಅಧಿಕಾರಿಗಳು ಅಂದ ತಕ್ಷಣ ನನ್ನ ನೆನಪು ಬರ್ತಾ ಐತಿ, ನೀವೊಬ್ಬ ಸ್ಟೇಷನ್ನಲ್ಲಿ ಒಬ್ಬ ರೈಟ್ರು, ನಿಮಗೆ ನೀವೊಬ್ಬ ಕಾನ್ಸ್ಟೇಬಲ್ ಕೆಲಸ ಮಾಡ್ಬೇಕಾದ್ರೆ ನಿಮ್ಮ ಜೊತೆಗೆ ಒಬ್ಬ PSIಗಳಾಗಿರ್ಬೋದು, ASIಗಳಾಗಿರ್ಬೋದು, ಅದಕ್ಕಿಂತ ಮೇಲಾಗಿರ್ತಕ್ಕಂಥ ACP ಇರ್ಬೋದು, DCP ಇರ್ಬೋದು, ಈ ಥರ ಯಾರ್ಯಾರು ಇದ್ದಾರಲ್ಲ ಅವರೆಲ್ಲ ನಿಮ್ಮನ್ನು ಯಾವ ರೀತಿ ಗೌರವಿಸ್ತಿದ್ರು, ನೀವು ಅವ್ರನ್ನ ಯಾವ ರೀತಿ ಅವತ್ತಿನ ವಾತಾವರಣ ಪೊಲೀಸ್ ವ್ಯವಸ್ಥೆ ಹೆಂಗಿತ್ತು ಸರ್?
ಭಾಳ ಚೆನ್ನಾಗಿತ್ತು. ಕೆಲಸ ಮಾಡೋರಿಗೆ ಭಾಳ ಅಧಿಕಾರಿಗಳು ರೆಸ್ಪೆಕ್ಟ್ ಕೊಡ್ತಾಯಿದ್ರು. ಏನೇ ಕೆಲಸ ಹೇಳ್ಬೇಕಾದ್ರೂ ರೈಟ್ರಿಗೆ ಮೇಯ್ನು. ಪೊಲೀಸ್ ಸ್ಟೇಷನಲ್ಲಿ ಹೆಡ್ ಆಫೀಸರ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಇನ್ಸ್ಪೆಕ್ಟ್ರು ಇತ್ತೀಚೆಗೆ SHO ಅಂತ ಮಾಡಿರು. ಮೊದಲು ಸಬ್ ಇನ್ಸ್ಪೆಕ್ಟ್ರೇ ಸ್ಟೇಷನ್ ಹೌಸ್ ಆಫೀಸರು. ಅದ್ರ ಕೈ ಕೆಳಗೆ ಒಬ್ಬ ASI, ರೈಡ್ರಿಗೆ ಪವರ್ ಜಾಸ್ತಿ.
ಅಂದರೆ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ಇರ್ತಾ ಇದ್ರು ಅವಾಗ.
ನಂತರ ಆಮೇಲೆ ಇನ್ಸ್ಪೆಕ್ಟ್ರ್ ಪೋಸ್ಟಿಂಗ್ ಮಾಡಿದ್ರು. ಮೊದಲು ಸಬ್ ಇನ್ಸ್ಪೆಕ್ಟ್ರೇ ಪೊಲೀಸ್ ಸ್ಟೇಷನ್ಗೆ ಇದ್ದಿದ್ದು, ಕ್ರೈಮು ಲಾ ಆ್ಯಂಡ್ ಆರ್ಡರ್ ಅಂತ.
ಈಗ 66ನೇ ಇಸ್ವಿಯಲ್ಲಿ ನೀವು ಕಾನ್ಸ್ಟೇಬಲಾಗಿ ಸೇರ್ಕೊಂಡ್ರಲ್ಲ, ಅವಾಗ ಎಷ್ಟಾಯ್ತು ಸರ್ ನಿಮ್ಮ ವಯಸ್ಸು?
ಆವಾಗ ಏನು ಒಂದು 25, 26 ವರ್ಷ.
25-26 ವರ್ಷದ ಯುವಕ.
26 ವರ್ಷ.
ಅವಾಗ ನೀವು ಯುವಕ ಏನೋ ಸೇವೆ ಮಾಡ್ಬೇಕಂತ ಬಂದ್ರಿ.
ಹೌದು, ಇವಾಗ ಹೌದು.
ಅವತ್ತಿನ ಪೊಲೀಸ್ ಡ್ರೆಸ್ ಹೆಂಗಿತ್ತು ಸರ್?
ಡ್ರೆಸ್ಸು ಆವಾಗ ಮೈಸೂರು ಮಹಾರಾಜರದು ಯೂನಿಫಾರ್ಮು, ಹಳೆಯ ಮೈಸೂರದು ಚಡ್ಡಿ ಪೊಲೀಸು ಅಂದರೆ ಭಾಳ ಗೌರವ ಇತ್ತು. ಮಹಾರಾಜರ ಪೇಟ ಟರ್ಬನ್ನು ಅಂತ ಇತ್ತು. ಅದು ಟರ್ನೌಟು ಇಂಪಾರ್ಟೆಂಟು ಟರ್ನೌಟು. ಸುಮ್ಮನೆ ಯೂನಿಫಾರ್ಮ್ ಹಾಕೊಂಡಿರಲ್ಲ. ರೋಡ್ನಲ್ಲಿ ಹೋಗ್ತಾಯಿದ್ರೆ ಕುದುರೆ ಯಾಗ ಥರ ಪಟ್ಟ ಪಟ್ಟಂದ ಆ ಥರ ಪೊಲೀಸ್ನವ್ರು ಹೋಗೋರು. ಲಾಳ ಹಾಕಿ ಪ್ರತಿಯೊಂದು ಯೂನಿಫಾರ್ಮನ್ನು ಲಾಳ, ಕುದುರೆ ಲಾಳ ಹಾಕಿರೋರು. ಆ ಸೌಂಡ್ ಹೋದರೆ ಓ ಪೊಲೀಸ್ನ ಬರ್ತಾವ್ರೆ ಅಂತ ಸಾರ್ವಜನಿಕರು ಹೇಳೋರು.
ಅಂದರೆ ಅವತ್ತಿನ ಪೊಲೀಸ್ ಗತ್ತಿಗೂ ಇವತ್ತಿನ ಪೊಲೀಸ್ ಗತ್ತಿಗೂ ಏನು ವ್ಯತ್ಯಾಸ ಕಾಣ್ತಾ ಇದ್ರಿ?
ಗೊತ್ತು. ಈಗ ಆವಾಗಿನ ಪವರು ಆವಾಗಿನ ಗಸ್ತಿಗೂ ಈಗ ಏನೂ ಇಲ್ಲ ಬಿಡಿ, ಏನಿಲ್ಲ, ಸುಮ್ಮನೆ ಯೂನಿಫಾರ್ಮ್. ಆವಾಗ ಟರ್ನ್ ಇದು ಯೂನಿಫಾರ್ಮ್ ನೋಡ್ರೆ ನಿಂತ್ಕೊಂಡು ಜನ ನೋಡೋರು ಆವಾಗ.
ಅವಾಗ ಪೊಲೀಸ್ ಅಂದ್ರೆ ಹೆದರ್ತಾ ಇದ್ರ?
ಹೌದೌದೌದು, ಪವರ್ ಇತ್ತು. ಏನೇ ಇದನ್ನು ಒಬ್ಬರೇ ಹೋಗಿ ಅವ್ರನ್ನ ಅಟ್ಯಾಕ್ ಮಾಡ್ತು.
ನೀವೇ ಪೊಲೀಸ್ ಬಂದರು ಅಂದರೆ?
ಹೌದು, ಅಧಿಕಾರಿಗಳು ಹೋದ್ರಂದ್ರೆ ಅಧಿಕಾರಿಗಳು ಬರ್ರೆ ಇಬ್ಬರನ್ನ ಕರ್ಕೊಂಡು ಏನೇ ಅಂತ ರೌಡಿ ಮಾಬ್ ಇದ್ರೂ ಹೋಗಿ ನಾವು ಎದುರ್ತಿದ್ದು, ಎದುರು ಹುಮ್ಮಸ್ಸಿತ್ತು ಅವಾಗ.
ಆದರೂ ನೀವು ಈ ಅಲ್ಲ ಸರ್, ಈ ಜನಗಳ ಮಧ್ಯೆ ಹೋಗ್ಬೇಕಾದ್ರೆ ಏನು ಒಂದೂವರೆ ಅಡಿ ಅಗಲ ಇರೋ ನಿಕ್ಕರು ಹಾಕೊಂಡು ಹೋಗ್ಬೇಕಾದ್ರೆ ನಿಮ್ಗೇನು ಅಸಹ್ಯ ಅನಿಸ್ತಾ ಇರಲಿಲ್ವಾ?
ಅಸಹ್ಯ ಏನಿಲ್ಲ ಸಾವ ಪವರ್ ಇನ್ನೂ ಇದು ಹುಮ್ಮಸ್ಸು ಬರೋದು,
ಅಂದರೆ ನಿಕ್ಕರ್ ಅಷ್ಟು ಇಸ್ತ್ರಿ ಗರಿ ಗರಿ ಹಾಕೊಂಡ್ರೆ.
ಹುಮ್ಮಸ್ಸು ಅಷ್ಟು ಟರ್ನ್ ಔಟ್ ಹಂಗಿರೋದು ಸರ್. ಹೌದು, ಗರಿ ಗರಿ ಗರಿ. ಅದು ಮೊಟ್ಟೆ ಗಂಜಿ ಹಾಕ್ಬಿಟ್ಟು ಐರನ್ ಮಾಡಿಸ್ತಿದ್ದು.
ಹಾಂ ಹಾಂ
ನೋಡ್ತಾ ಇದ್ದರೆ ಹಂಗೆ ಜನಗಳು ಏನಪ್ಪ ಇವ್ರು ಯೂನಿಫಾರ್ಮ್ ಹಾಕ್ತಾಯಿದ್ರು ಸಾರ್ವಜನಿಕರು, ಏನ್ರಿ ಇವ್ರ ಪವರು, ಅವರು ಸ್ಮಾರ್ಟು, ಏನು ಹಿಂಗವ್ರೆ ಅಂತ ಬಹಳ ಹೆಮ್ಮೆ ಪಡೋರು.
ನೋಡ್ರಿ, ಅವರು ನಮ್ಮ ಸತ್ಯರಂಗಯ್ಯನವರು ಆ ಚಡ್ಡಿ ಹಾಕೊಂಡಾಗೆ ಅಷ್ಟು ಗರಿ ಗರಿಯಾಗಿ ಇರುವಾಗ ಇರ್ತಕ್ಕಂಥ ಒಂದು ಹುಮ್ಮಸ್ಸು, ಆ ಒಂದು ಪವರು ಇವಾಗಿನ ಪೊಲೀಸ್ನವ್ರಿಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ ಸರ್.
ಆದ್ರೆ ಅವ್ರಿಗೆ ಇನ್ನೊಂದು ಪ್ರಶ್ನೆ ಕೇಳೋಣ ನಮ್ಮ ವೀಕ್ಷಕರಿಗಾಗಿ. ಸರ್, ಈ ಚಡ್ಡಿ ಬದಲಾವಣೆ ಆಗಿದ್ದೆ ಯಾವಾಗ ಸರ್?
ಸರ್ ಚಡ್ಡಿ
ಯಾಕಾಯ್ತು ಆ ಚಡ್ಡಿ ಬದಲಾವಣೆ ಆಗಿದ್ದೆ ಯಾವಾಗ, ಮತ್ತೆ ಯಾಕೆ ಮಾಡಿದ್ರು?
ಈ ಯಾಕೆ ಮಾಡಿದ್ರು ಅಂದರೆ ಈ ವಾಟಾಳ್ ನಾಗರಾಜನನ್ನು ಗವರ್ನರಿಗೆ ಲೆಟ್ರ್ ಬರೆದರು.
ಅಂದ್ರೆ ನೀವು ಹೇಳೋ ವಾಟಾಳ್ ಅಂದ್ರೆ ಕನ್ನಡ ಚಳವಳಿಗಾರ.
ವಾಟಾಳ್ ನಾಗರಾಜು ಚಳುವಳಿಗೆ ನಾಗರಾಜು.
ಹಾಂ
ಆವಾಗ ಶ್ರೀಮಾನ್ ಇವರು ಗವರ್ನರು ಧರ್ಮವೀರರಿದ್ದರು.
ಹ್ಞೂ
ಧರ್ಮವೀರ ಒಂದು ಆದೇಶ ಮಾಡಿ ಗುಂಡೂರಾವ್ ಸಾಹೇಬರು ಬಟ್ಟೆ ಯೂನಿಫಾರ್ಮ್ ಚೇಂಜ್ ಮಾಡಿಸಿದ್ರು.
ಅದೇ ಯಾಕಾಯ್ತದು?
ಮುಖ್ಯಮಂತ್ರಿ
ಏನ್ ನೀವು ಜನಗಳ ಕಣ್ಣಿಗೆ ಅಸಹ್ಯ ಕಾಣ್ತಾ ಇದ್ದೀರಿ ಅಂತಂದು?
ಹೇಗಂದರೆ ಇದು ಅದು ಹೊರಗಡೆ ಸ್ಟೇಟ್ನಾಗೆಲ್ಲ ಚಡ್ಡಿ ಪ್ಯಾಂಟು ಇತ್ತು. ತಮಿಳ್ನಾಡು ನೋಡಿ, ಆಂಧ್ರ ನೋಡಿ ಎಲ್ಲ ಪ್ಯಾಂಟು ಯೂನಿಫಾರ್ಮ್ ಇತ್ತು. ಈ ಕರ್ನಾಟಕದಲ್ಲಿ ಮಾತ್ರ ಚಡ್ಡಿ ಮೈಸೂರು ಪೊಲೀಸ್ ಇತ್ತು. ಆ ಟೈಮ್ನಲ್ಲಿ ಯೂನಿಫಾರ್ಮ್ ಚೇಂಜ್ ಮಾಡಿ ಅಂತ ಅವಾಗ ಈ ವಾಟಾಳ್ ನಾಗರಾಜು ಚೇಂಜ್ ಮಾಡಿಸಿದ್ರು ಅವಾಗ.
ಅಂದರೆ ನಿಮ್ಮ ಈ ಚಡ್ಡಿ ಬದಲಾವಣೆಯಲ್ಲಿ ಕನ್ನಡ ಚಳವಳಿಗಾರ ವಾಟಾಳ್ ನಾಗರಾಜ್ ಅವರ ಒಂದು ಚಳುವಳಿ ಇದೆ, ಚಳುವಳಿ ಇದೆ ಮತ್ತು ಬಳವಳಿನೂ ಇದೆ ಹಂಗಾದ್ರೆ.
ವಾಟಾಳ್ ನಾಗರಾಜು ಹೌದು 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 ಆ ಥರ ಆಯಿತು ಸರ್, ಹೌದು.
ಅಂದರೆ ಗುಂಡೂರಾವ್ ಪೀರಿಯಡಲ್ಲಿ ಇದಾಯಿತು. ಆಯಿತು ಸರ್, ಒಳ್ಳೇದು, ತುಂಬ ಸಂತೋಷ. ನಾವು ಚಡ್ಡಿಯಿಂದ ಪ್ಯಾಂಟಿಗೆ ಬಂದ್ವಿ.
ಪ್ಯಾಂಟಿಗೆ ಬಂದು ಸರ್.
ಈಗ ನಾವು ಪ್ಯಾಂಟಿಗೆ ಬಂದ್ವಿ ಸರಿ.
ಹ್ಞೂ.
ನೀವು ಪ್ಯಾಂಟ್ ಹಾಕೊಂಡಿದ್ದೆ ಯಾವಾಗ ಪೊಲೀಸ್ನವರಾಗಿ?
ಅದೇ ಗುಂಡೂರಾವ್ ಚೀಫ್ ಮಿನಿಸ್ಟರ್ ಆದಾಗ
ಹಾಂ, ಇರಲಿ ಇರಲಿ, ಇಸ್ವಿ ಬೇಡ, ಇಸ್ವಿ ಬೇಡ, ಇರಲಿ ಇರಲಿ, ಒಪ್ಕೊಳ್ತೀನಿ. ಸರಿ, ಈ ಆಯ್ತಾಯ್ತು.
ಗುಂಡೂರಾವ್ ಸಾಹೇಬರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಮಾಡಿದ್ದು.
ಈ ಪ್ಯಾಂಟ್ ಹಾಕ್ಕೊಂಡು ನೀವು ಕೆಲಸ ಮಾಡೋಕ್ಕೆ ಆರಂಭ ಮಾಡಿದ ಸ್ಟೇಷನ್ ಯಾವುದಪ್ಪ?
ಆವಾಗ ನಾವು ಫ್ರೇಜರ್ ಟೌನಾಗಿದ್ದು.
ಫ್ರೆಜರ್ ಟೌನಾಗಿದ್ರು ಅಂದರೆ ಕಾಕ್ಸ್ ಟೌನ್ ಹತ್ರ ಇರ್ತಕ್ಕಂಥ ಫ್ರೆಜರ್ ಟೌನಾಗಿದ್ರಿ ಸರ್.
ಫ್ರೇಜರ್ ಟೌನ್ ಮಾಡಿ ಕಾಕ್ಟೌನ್ ಫ್ರೇಜರ್ ಟೌನ್. ಹೌದು
ಅಲ್ಲಿ ನೀವು ಎಲ್ಲ ಭಾಷೆ ಮಾತಾಡ್ತಾ ಇದ್ರಾ?
ಹೌದು ಹೌದು.
ಯಾಕೆಂದರೆ ಆ ಕಡೆ ಭಾಗದ ಜನ ಭಾಷೆಗಳು ಬೇರೆ ಬೇರೆ ಅಲ್ವಾ, ನೀವು ಮಾತಾಡ್ತಾ ಇದ್ರಾ?
ಎಲ್ಲ ತಮಿಳು. ಹೌದು, ತಮಿಳು ಮುಸ್ಲಿಂ ಜನ ಜಾಸ್ತಿ ಇದ್ದರು, ತಮಿಳ್ನವ್ರು ಇದ್ದರು.
ಹಾಂ ಹಾಂ.
ಅವಾಗ ಸುಮಾರು ಜನ ಹೆಬ್ಬೆಟ್ನವ್ರು ಭಾಳ ಜನ. ನಮ್ಮ ಪೊಲೀಸ್ನ ಇಲಾಖೆ ಒಳಗೂ ಹೆಬ್ಬೆಟ್ನವ್ರು ಶಾನೆ ಜನ ಇದ್ದರು.
ಈಗ ಫ್ರೆಜರ್ ಟೌನಿಂದ ನೀವು ಪ್ಯಾಂಟ್ ಹಾಕ್ಕೊಂಡು ವೃತ್ತಿ ಜೀವನ ಆರಂಭ ಮಾಡಿದ್ರಿ.
ಹೌದು ಸರ್,
2002ನೇ ಇಸ್ವಿಗೆ ಬ್ಯಾಟರಾಯನಪುರಕ್ಕೆ ಬಂದು ಒಬ್ಬ PSI ಆದ್ರಿ ನೀವು.
ಹೌದು ಸರ್, ಹೌದು ಸರ್.
ಅದಕ್ಕಿಂತ ಮುಂಚೆ ಇದೇನೋ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಪಕ್ಕದಾಗಿರ್ತಕ್ಕಂಥ ಸೋಲ್ದೇವನಹಳ್ಳಿಗೆ ASI ಆಗಿ ಬಂದಿದ್ರಿ ಅಂತ ಅಂದರೆ, ಯಾಕೆ ಈ ಪ್ರಶ್ನೆ ಕೇಳ್ತೀನಿ ಅಂತಂದರೆ, ನೀವು ಒಬ್ಬ ವಿಜಯನಗರದವರು, ಬೆಂಗಳೂರಿನ ಒಂದು ರೌಂಡ್ ಹೊಡೆದ್ಬಿಟ್ಟಿದ್ದೀರಾ ನೀವು ಪೊಲೀಸ್ ಸ್ಟೇಷನ್ಗಳನ್ನು.
ಹೌದು ಸರ್, ಸೋಲ್ದೇನಹಳ್ಳಿಲಿ ಇದ್ದೆ.
ಕೊನೆಗೆ ಇಲ್ಲಿ ಸೋಲ್ದೇನಹಳ್ಳಿಗೂ ಬಂದಿದ್ದೀರಾ. ಸೋಲ್ದೇನಹಳ್ಳಿಗೆ ಬಂದಾಗ ಇಲ್ಲಿ ಭಾಳಷ್ಟು ಜನ ಹೇಳ್ತಾ ಇದ್ರು, ಇಲ್ಲೆಲ್ಲ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದೆ, ಹಾಗೆ ಹೀಗೆ ಅಂತ ಇದ್ದು. ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೂ ಸಾರ್ವಜನಿಕರಿಗೂ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ನಿಮ್ಮ ಸಂಬಂಧ ಹೆಂಗಿತ್ತು?
ಮುನ್ನ ಅಂದರೆ ನಾನು ಸೋಲದೇವನಹಳ್ಳಿ ಬಂದಾಗ ಇಲ್ಲಿ 5 ವರ್ಷ ಕೆಲಸ ಮಾಡಿದಾಗ ಅಲ್ಲಿ ಲ್ಯಾಂಡ್ ಆರ್ಡು ಕ್ರೈಮು ಎರಡೇ ಇದ್ದಿದ್ದು.
ಹಾಂ ಹ್ಞೂ
ಆವಾಗ ನಾನು ಇಲ್ಲಿ ASI ಆಗಿದ್ದೆ.
ಹ್ಞೂ
ನನಗೆ ಪ್ರತಿಯೊಬ್ಬರು ಸಾರ್ವಜನಿಕರು ನನಗೆ ಭಾಳ ಲೈಕ್ ಮಾಡೋರು. ಯಾಕೆ ಅವರ ಕಷ್ಟಕ್ಕೆ ಸ್ಪಂದಿಸ್ತಿದ್ದೆ.
ಹ್ಞೂ ಹ್ಞೂ
ಯಾವುದೇ ಒಂದು ಸಾವಾದ್ರೂ ಸಹ, ಒಂದು UDR, ಒಂದು ಮರ್ಡರಾಗಲಿ, ಯಾವುದೇ ಆದ್ರೂ ನಾನೇ ಅಟೆಂಡ್ ಮಾಡ್ತಿದ್ದೆ. ಸಬ್ ಇನ್ಸ್ಪೆಕ್ಟ್ರು ಜೊತೇಲಿ ಬರೋರು, ನನ್ನ ಕರ್ಕೊಂಡು ಯಾಕೆ ನನ್ನ ಜೀವನ ರೀತಿಯೆಲ್ಲ ಬರೀ ಇನ್ವೆಸ್ಟಿಗೇಷನ್ನು ರೈಟರ್ ನಂದು ಜೀವನ. ಆವಾಗ ಜನಗಳು ಬಂದು ಸಹ ನಾನು ಅವರಿಗೆ ಭಾಳ ಹೆಲ್ಪ್ ಮಾಡ್ತಿದ್ದೆ. ಬಂದು ಕುಂಡ್ರಿಸಿ ಅವರಿಗೆ ನ್ಯಾಯ ಕಷ್ಟ ಸುಖದ ಬಗ್ಗೆ ನಾನು ಸ್ಪಂದಿಸ್ತಿದ್ದೆ.
ಸರಿ ರಂಗಯ್ಯನವರೇ, ಹೌದಪ್ಪ, ಜನ ನಿಮ್ಮನ್ನು ಇಷ್ಟಪಡ್ತಾ ಇದ್ರು, ಜನಗಳ ಸೇವೆ ನೀವು ಮಾಡಿದ್ದೀರಿ, ಹಾಗೆ ಹೀಗೆ ಅಂತ ಹೇಳ್ತೀವಿ.
ಹೇಳಿ.
ಈ ಡಿಪಾರ್ಟ್ಮೆಂಟಲ್ಲಿ ನೀವು ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
36 ವರ್ಷ ಕೆಲಸ ಮಾಡಿದ್ದೀನಿ ಸರ್.
36 ವರ್ಷದ ಸುದೀರ್ಘ ನಿಮ್ಮ ಪಯಣದಲ್ಲಿ ಈಗ ನೀವು ಒಬ್ಬ ನಿವೃತ್ತಿ ಅಧಿಕಾರಿಯಾಗಿ ನೀವು ಮನೆಯಲ್ಲಿ ಜೀವನನ ಸಾಧಿಸ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್.
ಈ ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ಚಿ ಸರ್ಕಾರ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅಥವಾ ನಿಮ್ಮಿಂದ ಸೇವೆ ಪಡೆದಂಥ ಜನ ಇರ್ಬೋದು, ಅಥವಾ ನಿಮ್ಮನ್ನು ನೋಡಿರ್ತಕ್ಕಂಥ ಸಂಘ ಸಂಸ್ಥೆ ಇರ್ಬೋದು, ನಿಮಗೇನಾದರೂ ಈ ಪ್ರಶಸ್ತಿಗಳನ್ನು, ಪದಕಗಳನ್ನು ಏನಾದರೂ ಕೊಟ್ಟಿದ್ದಾರಾ ಸರ್?
ಸುಮಾರು ಕೊಟ್ಟಿದ್ದಾರೆ ಸರ್ ನನಗೆ. ಯಾಕೆ ಒಳ್ಳೆಯ ಇನ್ವೆಸ್ಟಿಗೇಷನ್ ಮಾಡಿ ಒಳ್ಳೆಯ ರೆಕಾರ್ಡ್ ಮೇಂಟೈನ್ ಮಾಡಿದ್ದಾರೆ ಅಂತ ನನಗೆ ಪದಕ ಕೊಟ್ಟಿದ್ದಾರೆ.
ಹ್ಞೂ
ಆಮೇಲೆ ಸಂಘ ಸಂಸ್ಥೆಯವರು ನನಗೆ ಸುಮಾರು ಸನ್ಮಾನ ಮಾಡಿದ್ದಾರೆ.
ಹ್ಞೂ
ಆಮೇಲೆ ನಾನು ಸೋಲೇನಹಳ್ಳಿಯಲ್ಲಿ ಬಂದಾಗ ನನಗೆ ಆತ್ಮೀಯವಾಗಿ ಸಾರ್ವಜನಿಕರು ಭಾಳ ಗೌರವದಿಂದ ನನಗೆ ಭಾಳ ಸನ್ಮಾನವಿದ್ದರು.
ಹ್ಞೂ
ನಾನು ನಿವೃತ್ತಿಯಾದ ನಂತರವೂ ಸಹ ನನ್ನ ಸ್ನೇಹಿತರುಗಳು ನಮ್ಮ ಚಿಕ್ಕಬಾಣಾವರ ಸೋಲಹಳ್ಳಿ ಲಿಮಿಟ್ಸ್ನಲ್ಲಿ ನನಗೆ ಬಹಳ ಇದುವರೆಗೂ ನಾನು ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ಒಳಗೆ ನನ್ನ ಬುದ್ಧಿವಂತಿಕೆ, ನನ್ನ ವೃತ್ತಿ ನೋಡಿಕೊಂಡು, ಸ್ನೇಹ ಸಂಬಂಧವನ್ನು ನೋಡಿಕೊಂಡು ನನಗೆ ಇಲ್ಲಿ ಒಂದು ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಲ್ಲಿ ಒಂದು ಮೊದಲು ಕಾರ್ಯದರ್ಶಿಯಾಗಿ ನನಗೆ ಕೆಲಸ ಕೊಟ್ಟರು ನಮ್ಮ ಸ್ನೇಹಿತರಾದ ಶ್ರೀಮಾನ್ ಚಿಕ್ಕಣ್ಣವರು. ಅವರು ಗೌರವ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರವರು. ಸೊ ಈಗ ಅವ್ರ ಜೊತೆಲಿ ನಾನು ಕೆಲಸ ಮಾಡ್ಕೊಂಡಿದ್ದೀನಿ ಸರ್. ಈಗ ಬೆಳಿಗ್ಗೆ ನಾನು
ಸರಿ ಸರ್. ಅಂದರೆ ನೀವು ಹೇಳ್ತಾ ಇರೋದು ನಿಮ್ಮ ನಿವೃತ್ತಿ ಜೀವನದ ಆದಮೇಲೆ ನಿಮ್ಮ ಸಮಯನ ಕಳೀಲಿಕ್ಕೆ ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಹೆಸರಾಗಿರ್ತಕ್ಕಂಥ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಲ್ಲಿ ನೀವು ಗೌರವಾಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೀರಿ.
ನಿವೃತ್ತಿ ಆದ ನಂತರ. ಹೌದು ಸರ್, ಹೌದೌದು ಹೌದೌದು ಹೌದು ಮಾಡ್ತಾ ಇದ್ದೀನಿ ಸರ್.
ಈಗಲೂ ಅಲ್ಲಿದ್ದೀರಾ.
ಈಗಲೂ ಅಟ್ ಪ್ರೆಸೆಂಟು ಇದ್ದೀನಿ,
ಆ ಸಂಘಟನೆ ಜೊತೆಗೆ ನಿಮ್ಮ ಚಟುವಟಿಕೆನ ಮಾಡ್ತಾ ಇದ್ದೀರಿ ಸರ್.
ಮಾಡ್ತಾ ಇದ್ದೀನಿ ಸರ್.
ಈ ನಿಮ್ಮ ಸಂಘಟನೆಯ ಜೊತೆಗೆ ನಿಮ್ಮದೇ ಆಗಿರ್ತಕ್ಕಂಥ ಏನಾದರೂ ಕೊಡುಗೆ ಇದೆಯಾ ಈ ಸಂಘಟನೆಗೆ?
ಕೊಡುಗೆ ಎಲ್ಲಿ ಸಂಘಟನೆ ಮಾಡಿದ್ರು ಸಹ ಹೋಗಿ ಅವ್ರ ಜೊತೆಲಿ ನಾವು ನಿಂತ್ಕೊಂಡು ಏನು ಅನ್ಯಾಯ ಆಗಿದೆ ಅದು ನಾವು ಸರಿಪಡಿಸ್ತೀವಿ ಸರ್, ಹೋರಾಟ ಮಾಡ್ತೀವಿ.
ಹ್ಞೂ ಎಲ್ಲೆಲ್ಲಿ ಯಾವ ಊರಿಗೆ ಹೋಗಿದ್ದೀರಿ ಹೋರಾಟ ಮಾಡೋಕ್ಕೆ?
ಈಗ ನಾವು ಗೌರಿಬಿದನೂರಲ್ಲಿ ಹೋಗಿ ಹೋರಾಟ ಮಾಡಿದ್ದೀವಿ, ಅಲ್ಲಿ ಅನ್ಯಾಯ ಆಗಿತ್ತು.
ಆಮೇಲೆ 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 ಆಮೇಲೆ
ಮೈಸೂರಿನಲ್ಲಿ ಮಾಡಿದ್ದೀವಿ, ಮಂಡ್ಯದಲ್ಲಿ ಮಾಡಿದ್ದೀವಿ, ತುಮಕೂರಿನಲ್ಲಿ ಮಾಡಿದ್ದೀವಿ, ರಾಮನಗರದಲ್ಲಿ ಮಾಡಿದ್ದೀವಿ, ಇಲ್ಲೂ ಬೆಂಗಳೂರಿನಲ್ಲಿ ಸುಮಾರು ಮಾಡಿದ್ದೀವಿ ಸರ್.
ಅಂದರೆ ನೀವು ವಿಜಯನಗರದಿಂದ ರಾಜ್ಯನೂ ಸುತ್ತಿದ್ದೀರಾ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ?
ಹೌದು ಸರ್, ಹೌದು ಸರ್, ಹೌದು
ಅಂದರೆ ಇಲ್ಲಿ ಜನರು ನಿಮಗೆ ಅನ್ಯಾಯ ಆಗಿದೆ ಅಂತ ಸ್ವಲ್ಪ ಬಂದು ಹೇಳ್ತಾರೆ, ಅವ್ರ ಪರವಾಗಿ ನೀವು ಧ್ವನಿ ಎತ್ತಿ ಅದು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಜನಗಳ ಹತ್ರ ಅವ್ರನ್ನ ಕರ್ಕೊಂಡೋಗಿ ನಿಮಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ.
ಹೌದು ಸರ್, ಹೌದು ಸರ್, ಹೌದು ಸರ್.
ತುಂಬ ಒಳ್ಳೆಯದು ಸರ್, ತುಂಬ ಒಳ್ಳೆಯದು. ಈಗ ನಿಮಗೆ ನಿವೃತ್ತಿ ಆದಮೇಲೆ ಈಗ ಎಷ್ಟು ವರ್ಷ ಆಗಿದೆ ಸರ್ ನಿವೃತ್ತಿ ಆದಮೇಲೆ?
ಈಗ ನಾನು ನಿವೃತ್ತಿ ಆಗಿ 21 ವರ್ಷ ಆಯಿತು ಸರ್.
ಸರ್ ಹಂಗಾದ್ರೆ ನೀವು ಹೇಳೋದು 26ನೇ ಇಸ್ವಿಯಲ್ಲಿ ನೀವು ಕಾನ್ಸ್ಟೇಬಲ್ ಆಗಿ ಸೇರ್ಕೊಂಡ್ರಿ, ಈಗ 79 ಇಸ್ವಿ ವರ್ಷ ಅಂತ ಹೇಳ್ತಿದ್ರಿ, 21 ವರ್ಷ ಆಯಿತು ನಿವೃತ್ತಿ ಆಗಿ ಅಂತ ಹೇಳ್ತಾ ಇದ್ರಿ.
ಈಗ 79 ವರ್ಷ. ಹೌದು ಸರ್, ಹೌದು, 71 ನೀವು ಹೌದು ಸರ್, ಹೌದು ಸರ್,
ಈ ನಿವೃತ್ತಿ ಆದಮೇಲೆ ನಿಮ್ಮ ಜೀವನದ ಶೈಲಿ ಬದಲಾವಣೆ ಆಗಿರ್ಬೇಕಲ್ವಾ?
ಹೌದು ಸರ್, ಆಗಿದೆ ಸರ್.
ನಿಮ್ಮ ಜೀವನ ಶೈಲಿಯಲ್ಲಿ ಏನು ಬದಲಾವಣೆ ಕಂಡಿದ್ದೀರಿ ನೀವು?
ಈಗ ನಾನು ನನ್ನ ವೃತ್ತಿ ಜೀವನ ಪ್ರತಿ ದಿವಸ ಬೆಳಿಗ್ಗೆ 6:30 5:30 ಗಂಟೆಗೆ ನನ್ನ ಎದ್ದು ನಾನು ನಮ್ಮ ಮನೆ ನಿಯರೆಸ್ಟ್ ಇರುವ ಪಾರ್ಕ್ನಲ್ಲಿ ಹೋಗಿ ವಾಕಿಂಗ್ ಮಾಡ್ತೀನಿ.
ಹ್ಞೂ ಮಾಡ್ತೀರಿ ಮಾಡ್ತೀರಿ.
1 ಅವರ್ ವಾಕಿಂಗ್ ಮಾಡ್ತೀನಿ.
ಇದು ಅದಲ್ಲ, ಈಗ ನಾನು ಕೇಳ್ತಾ ಇರೋದೇನಂತಂದರೆ ನಿಮ್ಮ ಜೀವನನ ಬೆಳಗ್ಗಿಂದ ಸಂಜೆವರೆಗೆ ಏನು ಮಾಡಿದ್ರಿ ಅಂತ ಕೇಳ್ತಾ ಇಲ್ಲ ನಾನು.
1 ಅವರ್
ನಿವೃತ್ತಿ ಆದಮೇಲೆ ಹ್ಯೂಮನ್ ರೈಟ್ಸ್ ಇದರಲ್ಲಿ ಸೇರ್ಕೊಂಡಿದ್ದೀನಿ ಅಂತ ಅಂದ್ರಲ್ಲ ನೀವು, ನಿಮ್ಮ ದಿನಗಳನ್ನು, ನಿಮ್ಮ ಜೀವನವನ್ನು ಸಮಾಜ ಸೇವೆಗೆ ಮುಡುಪಾಗಿಟ್ಟಿದ್ದೀರಿ, ಹೌದಾ?
ಹೌದು, ಮಾಡಿದ್ದೀನಿ, ಇಟ್ಟಿದ್ದೀನಿ. ಹೌದು ಸರ್, ಹೌದು ಸರ್,
ಬಿಡುವಿನ ವೇಳೆಯಲ್ಲಿ ಮನೆಗೆ ಹೋಗ್ತೀರಾ, ಹೆಂಡತಿ ಮಕ್ಕಳ ಜೊತೆಗೆ ನಿಮ್ಮ ಜೀವನ ಸಾಗಿಸ್ತೀರಾ, ಹೌದಾ ಸರ್?
ಹೌದು ಸರ್, ಹೌದು ಸರ್, ಹೌದು ಹೌದು.
ಇದು ವಾಸ್ತವ, ಹೌದಾ? ಹಾಗಾದರೆ ನನಗೆ ಗೊತ್ತಾಯ್ತು, ಏನು 79 ಇಸ್ವಿ ಅಂತ ಹೇಳ್ತೀರಾ, ನೀವು ಇಷ್ಟು ಚಂದ ಕಾಣ್ತಾ ಇದ್ರಿಲ್ಲ, ಏನು ಸರ್ ಇದು ನಿಮ್ಮ ಆರೋಗ್ಯದ ಗುಟ್ಟು?
ಯಾರು ಗುಟ್ಟು ಅಂದರೆ ನಾವು ಬೆಳಿಗ್ಗೆ ವಾಕ್ ಮಾಡ್ತೀವಿ, ಯೋಗ ಮಾಡ್ತೀವಿ.
ಹ್ಞೂ
ಯೋಗ ಆದಮೇಲೆ ತಿರ್ಗಾ ನಮ್ಮ ಸ್ನೇಹಿತರ ಜೊತೆ ಬೆರೆತು ಅವರು ಚಟುವಟಿಕೆಗಳೆಲ್ಲ ಅವ್ರನ್ನ ಪಾಲಿಸ್ತೀವಿ, ಜೊತೆ ಸೇರಿಕೊಂಡು ಲೆವೆಲಿಗೆ ಇರ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಏನೇ ನಮ್ಮ ಸರಹದ್ದಿನಲ್ಲಿ ನಮ್ಮ ಮನೆ ನಿಯರೆಸ್ಟು ಏನಾದರೂ ಜನಗಳಿಗೆ, ಸಾರ್ವಜನಿಕರಿಗೆ ತೊಂದರೆ, ನಮಗೆ ನೀರಿನ ವ್ಯವಸ್ಥೆ ಇಲ್ಲ, ಆಮೇಲೆ ಕಷ್ಟ, ರೋಡ್ನಲ್ಲಿ ಈಗ ಅನಾನುಕೂಲ ಆಗಿದೆ, ಆಮೇಲೆ ರೋಡ್ನಲ್ಲಿ ಆಕ್ಸಿಡೆಂಟ್ಗಳಾಗ್ತವೆ, ಹಂಪಾಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮ ಮಾನ್ಯರು ಸಚಿವರು ಕೃಷ್ಣಪ್ಪನವರು ಮತ್ತು ಪ್ರಿಯಾ ಕೃಷ್ಣನ ಹತ್ರ ಹೋಗಿ ಅವರಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗದಂಗೆ ಅವರಿಗೆ ಕೆಲಸ ಮಾಡಿಸ್ಕೊಡ್ತೀವಿ.
ಒಳ್ಳೆಯದು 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 ಒಳ್ಳೆಯದು. ಈಗ ನನ್ನ ಪ್ರಶ್ನೆ ಈಗೇನಾಗ್ತದೆ, ಈಗ ಏನು ಕೇಳ್ತೀನಿ ಅಂದರೆ ಸರಿಯಾಗಿದ್ದಂಥ ಉತ್ತರ ಕೊಡಿ ಸರ್ ನೀವು. ಏನಪ್ಪ ವಿಚಾರ ಅಂದರೆ, ಕಾನೂನಿನ ಅರಿವು ಬಹಳ ಜನಕ್ಕೆ ಇರೋದಿಲ್ಲಪ್ಪ. ಯಾವುದು ಕಂಪ್ಲೇಂಟ್ ಹಾಕಬೇಕು, ಯಾವ ಕಂಪ್ಲೇಂಟ್ ಹಾಕಿದ್ರೆ ನಾವು ಹೆಂಗೆ ಇರಬೇಕು ಅನ್ನೋದು ನಿಮ್ಮ ರೈಟ್ರು ಬರವಣಿಗೆಯಲ್ಲಿ ಬರೀತಾರೆ ಅನ್ನೋದು ವಾಡಿಕೆ ಬಂದಿದೆ. ಈಗ ಈ ರೀತಿ ನೀವು ಸೆಕ್ಷನ್ಗಳನ್ನ ಹಾಕ್ಬೇಕಾದ್ರೆ ಆ ಸೆಕ್ಷನ್ಗಳು ಮುಂದೇನಾಗ್ತವೆ, ಅದು ಸೆಕ್ಷನಿನ ತಳ ಏನು ಬುಡ ಏನು ಅನ್ನೋದನ್ನು ನೀವು ಸೆಕ್ಷನ್ ಹಾಕ್ಬೇಕಾದ್ರೆ ನೀವು ಯೋಚನೆ ಮಾಡಿ ಹಾಕ್ತೀರಾ, ಅಥವಾ ನೀವು ಬಂದಂಥ ಜನಗಳಿಗೆ ಇವ್ರಿಗೆ ಇಂಥ ಸೆಕ್ಷನ್ ಹಾಕಿ ಇವ್ರನ್ನ ಏನು ಹಿಂಡಿ ಬಿಡೋಣ ಅಂತ ಲೆಕ್ಕ ಹಾಕ್ತೀರಾ?
ಆ ಥರ ಮಾಡೋಕ್ಕಾಗಲ್ಲ.
ಹಾಂ.
ಅದ್ರ ತಕ್ಕ ನಾವೇನೇ ಹೋರಾಟ ಮಾಡಬೇಕಾದ್ರೂ ಸಹ ಯಾವ ರೀತಿ ಶಿಕ್ಷಣ ಆಗುವಾಗ ಅದೇ ಥರ ನಾವು ಅಡ್ವೈಸ್ ಮಾಡ್ತೀವಿ. ನಮ್ಮ ಮೇಲಧಿಕಾರಿಗಳು, ನಮ್ಮ ಅಧ್ಯಕ್ಷರು ಇದ್ದಾರೆ, ಅಧ್ಯಕ್ಷರು ಈ ಥರ ಶಿಕ್ಷಣ ಬರುತ್ತೆ, ಈ ಥರ ಗುಂಪುಗಳು ಹಿಡ್ಕೊಂಡು ನಾವು ಹೋರಾಟ ಮಾಡಬೇಕಾದ್ರೆ ಈ ಥರ ಕಾನೂನು ಉಲ್ಲಂಘನೆ ಮಾಡಿಕೊಡೋದು ಅಂತ ನಾವು ಅವರು ಅಡ್ವೈಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅಡ್ವೈಸ್ ವಾಗಿ ಪೊಲೀಸ್ ಸ್ಟೇಷನ್ಗೆಲ್ಲ ದೂರು ಕೊಡ್ತೀವಿ. ಆ ದೂರು ತಕ್ಕನಾಗಿ ಅವರು ಕಾನೂನು ಪ್ರಕಾರ ಕೇಸ್ ತಗೊಂತಾರೆ.
ಹ್ಞೂ ಆತ್ಮೀಯರೇ, ಏನಪ್ಪ ಇವರು ಯಾರು ಸಾಧಕರು, ದೊಡ್ಡ ಸಾಧಕರನ್ನು ಕರ್ಕೊಂಬರ್ತಾರೆ ಅಂತ ನೀವು ನಿರೀಕ್ಷೆ ಮಾಡಿದ್ರಿ, ಒಪ್ಕೊಳ್ತೀನಿ ನಾನು. ಆದರೆ ಒಬ್ಬ ಪೊಲೀಸ್ ಅಧಿಕಾರಿ ಕರ್ಕೊಂಬಂದಿದ್ದಾರೆ, ಅದರಲ್ಲೂ ನಿವೃತ್ತ ಅಧಿಕಾರಿ ಕರ್ಕೊಂಬಂದಿದ್ದಾರೆ ಅಂತ ನಿಮಗೆಲ್ಲ ಅನ್ನಿಸ್ತಾ ಇದೆ. ಆದರೆ ಎಷ್ಟೋ ಜನ ಪೊಲೀಸ್ನವರು ತಮ್ಮದೇ ಆಗಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ, ವೃತ್ತಿಯಲ್ಲಿ ಮಾಡಿದ್ದಾರೆ.
ಪ್ರವೃತ್ತಿಯಾಗಿ ಕೆಲಸ ಮಾಡಿದ್ದಾರೆ, ನಿವೃತ್ತರಾಗಿದ್ದಾರೆ. ಅವರೆಲ್ಲರೂ ಮನೆಯಲ್ಲಿ ಆರಾಮ್, ಕೆಲವರೆಲ್ಲ ಏಯ್ ಲೈಫ್ ಎಂಜಾಯ್ ಮಾಡೋಣ, ಲೈಫ್ ಸೆಟ್ಲ್ ಆಗಿದೆ ನಮ್ಮದು, ನಮ್ಮ ಮನೆ ಆಯಿತು, ಹೆಂಡತಿ ಆಯಿತು, ಮಕ್ಕಳಾದರು ಅಂತ ಹೇಳ್ಬಿಟ್ಟು ಜೀವನ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸತ್ಯರಂಗಯ್ಯನವರು ಇವರೆಲ್ಲರಿಗಿಂತ ಸ್ವಲ್ಪ ಡಿಫ್ರೆನ್ಸಾಗಿ ಕಾಣ್ತಾರೆ. ಆರೋಗ್ಯದಲ್ಲಿರ್ಬೋದು, ವ್ಯಾಯಾಮದಲ್ಲಿರ್ಬೋದು, ಅಥವಾ ತಮ್ಮ ಚಟುವಟಿಕೆಯಲ್ಲಿರ್ಬೋದು, ತಮ್ಮ ವೃತ್ತಿಯಲ್ಲಿರ್ಬೋದು, ವೃತ್ತಿ ನಂತರ ನಿವೃತ್ತಿ ಆದಮೇಲೆ ಇರ್ಬೋದು, ಈ ರೀತಿ ವಿಭಿನ್ನವಾಗಿ ಅವ್ರು ಏನು ಕಾಣಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ಅವ್ರನ್ನ ಇವತ್ತು ನಾವು ನಿಮ್ಮ ಎದುರಿಗೆ ಕರ್ಕೊಂಬಂದಿದ್ದೀವಿ. ಅವರು ಸಾಧನೆ ಸಿಕ್ಕಾಪಟ್ಟೆ ಮಾಡಿದ್ದಾರೆ. ಅವ್ರಿಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ, ಹೇಳಕ್ಕೆ ಬರ್ತಾ ಇಲ್ಲ. ಯಾಕೆಂದರೆ ನಿಮಗೆ ಗೊತ್ತಿದೆ ವೀಕ್ಷಕರು, ಎಲ್ಲರೂ ಕ್ಯಾಮ್ರಾ ನೋಡಿದ ತಕ್ಷಣ ಕೆಲವ್ರು ಗಾಬರಿ ಆಗ್ತಾರೆ, ಕೆಲವ್ರಿಗೆ ಆಗೋದಿಲ್ಲ ಮಾತುಗಳು. ಆ ಒಂದು ಸಾಲಿನಲ್ಲಿ ನಮ್ಮ ರಂಗಯ್ಯನವರು ಸೇರ್ಕೊಳ್ತಾರೆ. ಆದರೂ ಸಾಧ್ಯವಾದಷ್ಟು ಅವರಿಂದ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ಮತ್ತೆ ಪ್ರಯತ್ನ ಮಾಡೋಣ ನಿಮಗೋಸ್ಕರ. ರಂಗಯ್ಯನವರೇ, ಈ ಸಮಾಜ ಸೇವೆ ಅನ್ನೋದು ನಿವೃತ್ತಿ ಆದಮೇಲೆ ಯಾಕೆ ಬಂತಿದು? ನೀವು ಎಲ್ಲ ಪೊಲೀಸ್ ಅಧಿಕಾರಿಗಳ ಥರ ಮನೇಲಿ ಆರಾಮಾಗಿ ಹಾಯಾಗಿ ಫ್ಯಾನ್ ಕೆಳಗೆ AC ರೂಮಲ್ಲಿ ಕೂತ್ಕೊಂಡು ಜೀವನ ಮಾಡ್ಕೊಂಡು ಹೆಂಡತಿ ಮಕ್ಕಳ ಜೊತೆಗೆ ಯಾಕೆ ಜೀವನ ಮಾಡಬಾರ್ದಾಗಿತ್ತು? ನಿಮ್ಗೆ ಯಾಕೆ ಈ ಹುಚ್ಚು?
ಹುಚ್ಚು ಅಂದರೆ ನಾವು ಸಾರ್ವಜನಿಕರಿಗೆ ಸೇವೆ ಮಾಡುವಾಗ ನಾವು ಕಾರಣಪ್ಪ ನಮ್ಮ ಆರೋಗ್ಯ ಚಟುವಟಿಕೆ ಇರಬೇಕು, ಸಾರ್ವಜನಿಕರು ಒಳ್ಳೆಯದಾಗಬೇಕು.
ಹ್ಞೂ ಹ್ಞೂ
ಮನೇಲಿ ಕೂತ್ಕೊಂಡ್ರೆ ನಾವು ಇಲ್ಲದ ಕಾಯಿಲೆ ಬರ್ತವೆ.
ಹ್ಞೂ
ಆ ಕಾಯಿಲೆ ಎಲ್ಲ ಅವಾಯ್ಡ್ಗೋಸ್ಕರ ನಾವು ಸಾರ್ವಜನಿಕರ ಮುಂದೆ ಓಡಾಡಿಕೊಂಡು ಎಲ್ಲರನ್ನೂ ಸ್ನೇಹಿತರ ಜೊತೆ ಒಳಗೆ ಇಟ್ಕೊಂಡು ಯಾರಿಗೇ ಅದು ಒಂದು ತೊಂದರೆ ಆದರೆ ಅದು ನಮ್ಮಿಂದ ಎಷ್ಟು ಸಹಾಯ ಆಗ್ತದೋ ಅದನ್ನು ನಿವಾರಿಸೋಕ್ಕೋಸ್ಕರ ನಾವು ಜನಸಂದಣಿ ಮಾಡಿಕೊಂಡು ಓಡಾಡ್ಕೊಂಡಿದ್ದೀವಿ ಸರ್.
ಹ್ಞೂ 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 ಅಂದರೆ ನಿತ್ಯ ಬೆಳಗ್ಗಿಂದ ಸಂಜೆವರೆಗೂ ಯೋಗ, ಧ್ಯಾನ, ನಡಿಗೆ, ಈ ರೀತಿಯಾಗಿ ಜೀವನ ಸಾಗಿಸ್ತಾ ಇದ್ರಿ. ಅದ್ರ ಜೊತೆಗೆ ಸಮಾಜ ಸೇವೆ ಮಾಡಬೇಕು ಅಂತ ಇದ್ರಿ, ನೊಂದವ್ರಿಗೇನೋ ಒಂದು ಧ್ವನಿ ಆಗಬೇಕು ಅಂತ ನೀವು ಆಸೆ ಇಟ್ಕೊಂಡಿದ್ರಿ.
ಹೌದು ಹೌದು, ಸತ್ಯ ಸತ್ಯ.
ಸರ್, ನಿಮ್ಗೆ ಗೊತ್ತಿದ್ದಂಗೆ ಇತ್ತೀಚೆಗೆ ವಿಜಯನಗರದಲ್ಲಿ ನೀವು ಇದ್ದೀನಿ ಅಂತ ಹೇಳ್ತೀರಾ. ವಿಜಯನಗರದಲ್ಲಿದ್ದು ವಿಜಯನಗರದ ಸುತ್ತಮುತ್ತಲು ನೀವೇನಾದರೂ ಸಾರ್ವಜನಿಕರಿಗೆ ಒಂದು ಒಳ್ಳೇದಾಗ್ತಕ್ಕಂಥ ಏನಾದ್ರು ಚಟುವಟಿಕೆಗಳು, ಕೆಲಸಗಳು, ಹೋರಾಟಗಳನ್ನ ಏನಾದ್ರು ಮಾಡಿದ ನಿದರ್ಶನಗಳಿದಾವ?
ಹೌದು ಹೌದು, ಬೇಜಾನು ಇದ್ದೀವಿ.
ಹ್ಞೂ
ಉದಾಹರಣೆಗೆ ವಿಜಯನಗರದ ಏರಿಯಾದಲ್ಲಿ ಸಾರ್ವಜನಿಕರು ತುಂಬ ಜನ ಭಾಳ ತೊಂದರೆ ಅನುಭವಿಸ್ತಾಯಿದ್ರು.
ಹ್ಞೂ ಹ್ಞೂ
ರೋಡ್ನಲ್ಲಿ ಆಕ್ಸಿಡೆಂಟ್ ಆಗ್ತದ್ದು, ಅದೊಂದು ಲೆಕ್ಕ ಇಲ್ದಂಗೆ ಆಗ್ತದೆ. ಆವಾಗ ನಾವು ಅಧಿಕಾರಿಗಳ ಹತ್ರ, ನಮ್ಮ MLA Priyakrishna ಸಾಹೇಬ್ರ ಹತ್ರ ಹೋಗಿ ಈ ಥರ ಅನಾಹುತಗಳಾಗ್ತವೆ, ಬಡವರು ಎಷ್ಟೋ ಜನಕ್ಕೆ ಏಟಾಗಿ ಕೈ ಕಾಲು ಮುರ್ಕೊಂಡಿದ್ದಾರೆ, ಹಂಪ್ಗಳಾಗಿ ಬಂದು ರಿಕ್ವೆಸ್ಟ್ ಮಾಡ್ತಾಯಿದ್ರೆ ಅವರು ಭಾಳ ಇಮ್ಮಿಡಿಯೇಟಾಗಿ ಕೇರ್ ತಗೊಂಡು ಅದನ್ನ ಹಂಪ್ ಹಾಕ್ಸಿರು.
ಹ್ಞೂ
ಈ ಅಪಘಾತ ಆಗೋದನ್ನ ತಪ್ಪಿಸಿರು, ಸುಮಾರು ಆಗಿದೆ.
ಹ್ಞೂ
ಆಮೇಲೆ ಸಾರ್ವಜನಿಕರು ನಮಗೆ ಕುಡಿಯೋಕ್ಕೆ ನೀರಿಲ್ಲ ಅಂತಾರೆ.
ಹ್ಞೂ
ಈ ನಾವು ಪಾರ್ಕ್ನಲ್ಲಾದರೆ ಸುಮಾರು ಸ್ನೇಹಿತರುಗಳೆಲ್ಲ ಸೇರ್ತಾ ಇರ್ತೀವಿ.
ಹ್ಞೂ
ಅಯ್ಯೋ ನಮಗೆ ನೀರಿಲ್ಲ, ಅನಾನುಕೂಲ ಆಗಿದೆ, ರೋಡು ಎಲ್ಲ ಕಿತ್ತೋಗ್ಬಿಟ್ಟಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ MLA ಗಮನಕ್ಕೆ ತಗೊಂಬಂದು ನಾವು ಅದನ್ನು ಎಲ್ಲ ಸರಿಪಡಿಸಿ ಟಾರ್ ಹಾಕ್ಸೋದೇ ಆಗಲಿ, ಆಮೇಲೆ ಕುಡಿಯೋ ನೀರಿಗೆ ಪ್ರತಿಯೊಂದು ರೋಡ್ಗೂ ಬೋರ್ವೆಲ್ ಹಾಕಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಪ್ರಿಯಾಕೃಷ್ಣ ಅಷ್ಟು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ.
ಅದಕ್ಕೋಸ್ಕರ ನಾವು ಓಡಾಡ್ಕೊಂಡು ನಾವು ಮನೇಲಿ ಕೂತ್ಕೊಳಕ್ಕೆ ಆಗೋದೇ ಇಲ್ಲ.
ಸರ್, ಈಗ ಆಯಿತು, ನನಗೆ ಅರ್ಥ ಆಯಿತು ನಿಮ್ಮದು.
ಜನಗಳ ಹತ್ರ ಓಡಾಡ್ಕೊಂಡು
ಈಗ ನೀವು ಬಸವನಗುಡಿಯಿಂದ ಬ್ಯಾಟರಾಯನಪುರದವರೆಗೂ ಏನು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕೆಲಸ ಮಾಡಿದ್ದೀರಾ. ನಿಮ್ಮ ಜೊತೆ ಕೆಲಸ ಮಾಡಿದವರು, ನಿಮ್ಮ ಜೊತೆಗೆ ಸಂಪರ್ಕ ಇರೋರು ಈಗಲೂ ಸಾಕಷ್ಟು ಜನ ಇರ್ಬೋದು, ಇಲ್ಲ ಇಲ್ಲ ಅಂತ ಹೇಳೋದಿಲ್ಲ ನಾನು.
ಸುಮಾರು ಜನ ಇದ್ದಾರೆ. ಹೌದು,
ಆದರೆ ನಾನು ಒಂದು ಮಾತು ನಿಮ್ಮನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪೊಲೀಸ್ ವೃತ್ತಿಯ ಅನುಭವಕ್ಕೂ ಇವತ್ತಿನ ಪೊಲೀಸ್ ವೃತ್ತಿಯ ಒಂದು ವ್ಯವಸ್ಥೆಗೂ ಏನು ವ್ಯತ್ಯಾಸ ಕಂಡಿದ್ದೀರಿ?
ವ್ಯತ್ಯಾಸ ಭಾಳ ವ್ಯತ್ಯಾಸ ಇದೆ ಸರ್.
ಏನು?
ಕಾರಣ, ಆವಾಗ ಪಾಪ್ಯುಲೇಷನ್ ಕಮ್ಮಿ ಇತ್ತು ನಮ್ಮ ಪೀರಿಯಡ್ನಲ್ಲಿ, ಜನಸಂಖ್ಯೆ ಕಮ್ಮಿ ಇತ್ತು.
ಹ್ಞೂ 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 ಹ್ಞೂ
ಈಗ ಜನಸಂಖ್ಯೆ ಜಾಸ್ತಿ ಆಗಿದೆ.
ಹ್ಞೂ
ಈಗ ಜನಸಂಖ್ಯೆ ಜಾಸ್ತಿ ಆದರೆ ಏರಿಯಾ ಭಾಳ ಜಾಸ್ತಿ ಆಯಿತು.
ಹ್ಞೂ
ಆದ್ದರಿಂದ ಈಗ ಅಂದ್ಕೊಂಡು ಒಂದು ಕಷ್ಟ. ಆವಾಗ ನಮಗೆ ನಮ್ಮ ಸ್ವಂತ ಅಧಿಕಾರಿಗಳು ನಾವೆಲ್ಲ ಹೋಗಿ ಜನಗಳು ಲಾಂಡ್ ಆರ್ಡ್ರ್ ಆಗಲಿ ಎಲ್ಲ ನಾವು ಮಾಡ್ತಾಯಿದ್ದೋ.
ಹ್ಞೂ
ಈಗ ಅಧಿಕಾರಿಗಳು ಜನಸಂಖ್ಯೆ ಜಾಸ್ತಿ ಆದ್ದರಿಂದ ಸ್ಟಾಫ್ ಕಮ್ಮಿ ಇರೋದ್ರಿಂದ ಭಾಳ ತೊಂದರೆ ಆಗಿದೆ. ಈಗ ಸ್ಟಾಫ್ಗಳು ಸಹ ಈ ಪೊಲಿಟಿಕಲ್ನವರು ಸಹ ಇನ್ವಾಲ್ವ್ಮೆಂಟ್ ಆಗ್ತಾರೆ ಈಗ ನಮ್ಮ ಇಲಾಖೆಯೊಳಗೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಾವು ಇಬ್ಬರು ಹೋಗಿ ನಾವು ಕಂಟ್ರೋಲ್ ಮಾಡ್ತಿದ್ದೋ ಹಿಂದೆ, ಈಗ ಮಾಡೋಕ್ಕಾಗುತ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಸುಮ್ಮನೆ ಅಲಿಗೇಷನ್ ಮಾಡ್ತಾರೆ.
ಹ್ಞೂ.
ಸೊ ಅಲಿಗೇಷನ್ ಮಾಡೋದು ಅಧಿಕಾರಿಗಳು ಇಮ್ಮಿಡಿಯೇಟ್ ಆಕ್ಷನ್ ತರ್ತಾರೆ.
ಅಂದರೆ ನೀವು ಹೇಳೋದೇನಪ್ಪ ಅಂತಂದರೆ, ಅವತ್ತು ಸರಿಯಾದಂಥ ಕ್ರಮನ ಭಾಳ ತಕ್ಷಣ ತಗೊಳ್ತಾ ಇದ್ರಿ, ಇವತ್ತು ಇನ್ಫ್ಲುಯೆನ್ಸ್ ಜಾಸ್ತಿ ಬರ್ತಾ ಇದ್ದಾವೆ, ಕೆಲಸಕ್ಕೆ ಒತ್ತಡಗಳು ಬರ್ತಾ ಇದ್ದಾವೆ, ಆ ಒತ್ತಡದಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಹೌದೌದು, ಇಂಪ್ಲೂಯೆನ್ಸ್ ಜಾಸ್ತಿ ಬರ್ತದೆ. ಹೌದು, ಒತ್ತಡ ಜಾಸ್ತಿ ಆಗಿದೆ. ವಾಲಂಟಿಯರ್ ಕೆಲಸ ಮಾಡೋಕೆ ಆಗ್ತಾನೇ ಇಲ್ಲ ಈಗ.
ಆಗ್ತಾ ಇಲ್ಲ.
ಹೌದು,
ಹಾಗಾದರೆ ಈ ಟೈಮಲ್ಲಿ ಒಬ್ಬ ಪೊಲೀಸ್ ನಿವೃತ್ತ ಅಧಿಕಾರಿಯಾಗಿ ನಿಮ್ಮ ಡಿಪಾರ್ಟ್ಮೆಂಟಿಗೆ ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ಏನಾದರೂ ಒಂದು ಟಿಪ್ಸ್ ಅಂದರೆ ಸಲಹೆ ಏನಾದರೂ ಕೊಡಲಿಕ್ಕೆ ನೀವು ಇಷ್ಟಪಡ್ತೀರಾ?
ಕೆಲವು ನಮ್ಮ ಏರಿಯಾ ಒಳಗೆ ಬರ್ತಾರೆ, ಸ್ಟಾಫ್ಗಳು ಬರ್ತಾರೆ, ಸಬ್ ಇನ್ಸ್ಪೆಕ್ಟ್ರ್ ಎಲ್ಲ ಹೇಳ್ತಾರೆ. ನಾವು ನಿವೃತ್ತಿ ಅಂತ ಹೇಳಿದ ತಕ್ಷಣ ಅವರು ಕೇಳ್ಕೊಂತಾರೆ, ನಿಮ್ಮ ಪೀರ್ಣಿ ಹೆಂಗಿತ್ತು, ನಮ್ಮ ಪೀರಿಯಡು ಇದೆ, ನಮ್ಮಲ್ಲಿ ಭಾಳ ಕಷ್ಟ ಆಗ್ತದೆ ರೀ ಈಗ, ನಿಮ್ಮ ಪೀರಿಯಡ್ಗೂ ಇದಕ್ಕೂ ಭಾಳ ಅಂತ ಅವ್ರು ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಅಧಿಕಾರಿಗಳು ಬರ್ತಾರೆ, ರೌಂಡ್ಸು ಎಲ್ಲ ಬರ್ತಾರಲ್ಲ, ಬಂದಾಗ ನಾವು ಅಲ್ಲಿ ಪಾರ್ಕ್ ಹತ್ರ ಎಲ್ಲ ನಾವು ಸೇರ್ತೀವಿ.
ಹ್ಞೂ ಹ್ಞೂ.
ಸೇರಿದಾಗ ನಿವೃತ್ತಿ ಆದರೂ ಪಾಪ ಅವರು ನಮಗೆ ಭಾಳ ರೆಸ್ಪೆಕ್ಟಾಗಿ ಕೊಟ್ಟು, ಹೆಂಗೋ ನೀವು ಚಟುವಟಿಕೆಯಿಂದ ಓಡಾಡ್ಕೊಂಡಿದ್ದೀರಲ್ಲ ಈ ವಯಸ್ಸಿನಲ್ಲಾದ್ರೂ ಅಂತ. ಹೌದು ಸರ್, ಏನೇ ಇದ್ದರೂ ಹೇಳಿ ಸರ್ ಅಡ್ವೈಸು ಅಂತ ನಾವು ಅಡ್ವೈಸ್ ಮಾಡ್ತೀವಿ, ಅವರು ಅಡ್ವೈಸ್ ಮಾಡ್ತಾರೆ. ಆದರೆ ಸಾರ್ವಜನಿಕರಿಗೂ ಅವರು ಸಹ ಹೀಗಿದೆ ಹೀಗಿದೆ ಅಂತ ಎಲ್ಲ ಹೇಳ್ತೀವಿ.
ಅಲ್ಲ, ನೀವೇನಾದ್ರು ಪೊಲೀಸ್ ಸಲಹಾ ಸಮಿತಿಯಲ್ಲಿ ಏನಾದರೂ ಇದ್ದೀರಾ ಒಬ್ಬ ನಿವೃತ್ತರಾಗಿ?
ಇಲ್ಲ ಇಲ್ಲ ಇಲ್ಲ, ನಾವೇನು ಹೋಗಿಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ.
ಆ ಥರ ಏನಿಲ್ಲ, ಆ ಥರ ಪೊಲೀಸ್ ಸಲಹಾ ಸಮಿತಿಯಲ್ಲಿ ಇಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ನೀವು ಏನು ಅಡ್ವೈಸ್ ಮಾಡುವಷ್ಟು ನೀವು.
ಅಡ್ವೈಸ್ ಮಾಡೋದು ಏನು, ನಾವು ಹೋಗಲ್ಲ ಸರ್, ನಾವು ಹೋಗಲ್ಲ. ಆಮೇಲೆ ಈಗಿನ ಕಾಲದಲ್ಲಿ ಇನ್ನೊಂದು ಸರ್ ರಿಕ್ವೆಸ್ಟ್ ಮಾಡ್ತೀನಿ ನಮ್ಮ ಇದರಲ್ಲಿ.
ಹ್ಞೂ.
ಈಗ ನಾವು ನಿವೃತ್ತಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದರೂ ಅವರು ಈಗಿನ ಸ್ಟಾಫ್ಗಳು ನಮಗೆ ರೆಸ್ಪೆಕ್ಟ್ ಕೊಡಲ್ಲ.
ಓಹೋ ಹೋ. ಹ್ಞೂ.
ಕೆಲವು ಜನ.
ಹಾಂ ಹಾಂ.
ಅದಕ್ಕೂ ಯಾರು ನಮ್ಮ ಸ್ನೇಹಿತರುಗಳು ನಮ್ಮ ಜೊತೆ ಯಾರನ್ನ ಕೆಲಸ ಮಾಡ್ತಿರಿದ್ರೆ ಭಾಳ ಗೌರವದಿಂದ ರೆಸ್ಪೆಕ್ಟಾಗಿ ಮಾತಾಡ್ತಾರೆ. ಅದಕ್ಕೋಸ್ಕರ ನಾವು ಹೋಗಲ್ಲ ಪೊಲೀಸ್ ಸ್ಟೇಷನ್ಗೆ, ಹೋಗಲ್ಲ.
ಹ್ಞೂ ಹ್ಞೂ.
ಏನೋ ರೋಡ್ನಾಗ ಬಂದಾಗ ನಾವು ನಿವೃತ್ತಿ ಅಂದಾಗ ಭಾಳ ರೆಸ್ಪೆಕ್ಟಾಗಿ ಮಾತಾಡ್ತಾರೆ, ಅದೇ ಒಂದು ನಮಗೆ ಸಂತೋಷ.
ಆತ್ಮೀಯ ವೀಕ್ಷಕರೇ, ನಾವು ಇದುವರೆಗೂ ಒಬ್ಬ ಪೊಲೀಸ್ ನಿವೃತ್ತ ಅಧಿಕಾರಿ ಸತ್ಯರಂಗಯ್ಯನವರ ಜೊತೆಗೆ ಅನೇಕ ವಿಚಾರಗಳನ್ನು, ಅನೇಕ ಸಂಗತಿಗಳನ್ನು, ಅವರು ನಡೆದು ಬಂದಂಥ ದಾರಿಯನ್ನು, ಅವರ ಜೀವನದ ಶೈಲಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀವಿ. ಒಟ್ಟಾರೆ ಅವರು ಒಂದು ಸಂದರ್ಶನದಲ್ಲಿ ನಮಗೆ ಅನಿಸಿದ್ದೇನಪ್ಪ ಅಂತಂದರೆ, ಅವತ್ತಿನ ಪೊಲೀಸ್ ಗತ್ತು ಬೇರೆ ಇತ್ತು, ಪವರ್ ಬೇರೆ ಇತ್ತು, ಅವತ್ತಿನ ಒಂದು ಘನತೆ ಬೇರೆ ಇತ್ತು. ಇವತ್ತಿನ ಪೊಲೀಸ್ ವ್ಯವಸ್ಥೆಗಳು ಒತ್ತಡಕ್ಕೆ ಸಿಲುಕಿದ್ದಾರೆ. ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಕೆಲಸ ಮಾಡ್ತಕ್ಕಂಥವ್ರು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಜನಗಳ ಒಂದು ಒತ್ತಡಕ್ಕೆ ಸಿಲುಕಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಕೊರಗನ್ನು ಅವರು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಮ್ಮ ವೀಕ್ಷಕರ ಪರವಾಗಿ, ನ್ಯೂಸ್ 81 ಕನ್ನಡದ ಪರವಾಗಿ, ನಮ್ಮ ಸಿಬ್ಬಂದಿಯ ಪರವಾಗಿ ಈ ಒಂದು ಸಂದರ್ಶನಕ್ಕೆ ಆಗಮಿಸಿದ್ದಕ್ಕಾಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.